ಸರ್ ನಮಸ್ತೆ, ನನ್ನ ಹೆಸರು ವಿಮಲ್ ರಾಜ್ ಅಂತ. ನಾನು ಈಗಾಗಲೇ ಬಂದ್ಬಿಟ್ಟು ನಮ್ಮ ಸ್ನೇಹಿತರ ಜೊತೆ ಒಂದು 17 ವರ್ಷದಿಂದ ಜೊತೆಯಲ್ಲಿದ್ದೀನಿ. ಎಲ್ಲರೂ ಸೇರಿ ಈ ಸಿನಿಮಾನ ತುಂಬ ಇಷ್ಟಪಟ್ಟು ಮಾಡಿದ್ದೀವಿ. ಕಾಗದ ಅನ್ನೋ ಸಿನಿಮಾ ಬಂದ್ಬಿಟ್ಟು ಒಂದು ಧರ್ಮನ ಬಿಟ್ಟು ಹೊರಗಡೆ ಬಂದು ಮನುಷ್ಯತ್ವ ಏನನ್ನೋದು ತೋರಿಸುವಂಥ ಒಂದು ಸಿನಿಮಾ. ಈ ಸಿನಿಮಾನ ಎಲ್ಲರೂ ಬಂದು ದಯವಿಟ್ಟು ಥಿಯೇಟ್ರಲ್ಲಿ ನೋಡಿ. ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಹಾಗೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲರೂ ಬಂದ್ಬಿಟ್ಟು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ನನ್ನ ಸ್ನೇಹಿತರಾದ ಕೃಷ್ಣ ಅವರಾಗಲಿ, ನಮ್ಮ ಖಲೀಲ್, ವಿನೂತ್ ಅವ್ರನ್ನಾಗಲಿ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಸರ್, ಕೃಷ್ಣ ಅವರು ಬಂದ್ಬಿಟ್ಟು ಡೈಲಾಗ್ ರೈಟರ್ ಆಗಿದ್ದಾಗಿಂದ ನನಗೆ ಪರಿಚಯ. ನಾವಿಬ್ಬರು ಹೇಳ್ಬೇಕಂದ್ರೆ ಒಟ್ಟಿಗೆ ಕ್ಲಾಸ್ಮೇಟು. ಒಂದು 15 ವರ್ಷದಿಂದ ಜೊತೆಯಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀವಿ. ಅವರು ಸಹ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಸರ್.
ಡೈರೆಕ್ಷನ್ ಡಿಪಾರ್ಟ್ಮೆಂಟೇ ಯಾಕೆ ಎಲ್ಲರೂ ಮಾತಾಡ್ತಿದ್ದಾರೆ ಅಂದರೆ, ಸೆಲೆಕ್ಟ್ ಮಾಡ್ಕೊಂಡಿರೋಂಥ ಸಬ್ಜೆಕ್ಟು ಅಂದರೆ ಎಲ್ಲರೂ ಗೋಡೆ ಮೇಲೆ ದೀಪದ ಥರ ಮಾತಾಡ್ತಾರೆ. ಸೊ ನಾವು ಅದನ್ನ ಕ್ಲಿಯರ್ ಮಾಡಿದ್ದೀವಿ. ಧರ್ಮದ ಮಧ್ಯೆ ಪ್ರೀತಿ ಇಟ್ಟು ಯಾಕೆ ಇವರಿಬ್ಬರ ಮಧ್ಯೆ ಪ್ರೀತಿ ಆಗಬಾರ್ದು, ಯಾಕೆ ಇಬ್ಬರು ಗೆಲ್ಲಬಾರ್ದು ಅಂತ ಹೇಳಕ್ಕೆ ಹೊರಟಿದ್ದೀವಿ. ಸೊ ಅದ್ರ ಮಧ್ಯೆ ಗೆಲುವು ಆಲ್ರೆಡಿ ಸಿಕ್ಕಿದೆ ಅಂತ ಅನ್ಕೊಳ್ಳೋಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆ ಸೆಲೆಕ್ಷನಲ್ಲೇ ನಾವು ಗೆದ್ದಿದ್ವಿ, ಅದನ್ನು ಜನ ಕೂಡ ಹೇಳ್ತಿದ್ದಾರೆ. ಹಾಗಾಗಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡ್ತಿದ್ದಾರೆ ಅನಿಸುತ್ತೆ ನನಗನ್ಸ್ ಮಟ್ಟಿಗೆ.
ಮತ್ತೆ ಮುಂದಿನ ದಿನ ಯಾವ ತರ ಕತೆ ನಿರೀಕ್ಷೆ ಪಡ್ಬೋದು?
ಇದ್ರ ಆಪೋಸಿಟ್ ಆಗಿರುತ್ತೆ ಸರ್.
ನೆಕ್ಸ್ಟು
ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೆ ಸಿನಿಮಾ ಅಂತ ಆಲ್ರೆಡಿ ಹೇಳ್ತಿದ್ದಾರೆ. ನಾವು ಕೂಡ ಅದನ್ನು ಅಷ್ಟೇ ಚೆನ್ನಾಗಿ ತೆಗ್ದಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಅವ್ರ ರಿವ್ಯೂ ಕೇಳಿ ನಮಗೂ ಕೂಡ ಖುಷಿ ಆಯಿತು. ಯಾಕಂದರೆ ಒಂದು ಮಗುನ ಹೆರೋಕ್ಕಿಂತ ಮೊದಲು ತಾಯಿ ತುಂಬ ಒದ್ದಾಡಿರ್ತಾಳೆ. ಆ ಒದ್ದಾಟ ನಮಗೂ ಆಗಿತ್ತು. ಈಗ ಒಂದು ಹೆರಿಗೆ ಆಗಿದೆ, ಆ ಹೆರಿಗೆ ಸುಸೂತ್ರವಾಗಿದೆ, ಖುಷಿಯಿಂದ ಆಗಿದೆ. ಆ ಮಗುನ ನೋಡಿ ನಾವು ತುಂಬ ಖುಷಿ ಪಟ್ಟಿದ್ದೀವಿ. ಆ ಖುಷಿನ ನೀವು ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಒಂದೊಳ್ಳೆ ಸಿನಿಮಾ ಬ್ರದರ್. ಎಲ್ಲರೂ
ಯಾವ ಲೊಕೇಶನ್ ಅಲ್ಲಿ ತೆಗ್ದಿದ್ದೀರಾ?
ಚಿಕ್ಕಮಗಳೂರು, ಬೆಂಗಳೂರು ಎರಡು ಲೊಕೇಶನಲ್ಲಿ ತೆಗ್ದಿದ್ದೀವಿ.
ಲೊಕೇಶನ್ ಅಲ್ಲಿ ಏನಾದ್ರು ಕಷ್ಟ ಆಯ್ತಾ?
ಕಷ್ಟ ನಿಜವಾಗ್ಲೂ ಇಲ್ಲ. ನಾವು ಅಂದ್ಕೊಂಡಂಗೆ ಪ್ರಕೃತಿ ಕೂಡ ಸಪೋರ್ಟ್ ಮಾಡ್ತು. ಯಾಕಂದರೆ ಒಳ್ಳೆ ವಿಷಯಕ್ಕೆ ದೇವರು ಸಪೋರ್ಟ್ ಮಾಡ್ತಾ ಅಂತ ಕೇಳ್ಪಟ್ಟಿದ್ವಿ. ಅಲ್ಲಿ ಹೋದಾಗ ಅಂತ ಅನುಭವಗಳಾಯಿತು. ಯಾಕಂದ್ರೆ ನಮ್ಗೆ ಮಳೆ ಸೀನ್ ಬೇಕಾದಾಗ ಲೈಟಾಗಿ ಗ್ಲಿಸರಿನ್ ಥರ ಮಳೆ ಆಗೋದು, ಆ ಈವ್ನಿಂಗ್ ಎಫೆಕ್ಟ್ ಬೇಕಂತಂದಾಗ ಆ ಮೋಡ ಕವರಾಗಿ ಈವ್ನಿಂಗ್ ಎಫೆಕ್ಟ್ ಕೊಡೋದು ಸಖತ್ತಾಗಿತ್ತು. ಅಂದರೆ ಎಲ್ಲರೂ ಹೆಂಗಂತಂದರೆ ಅದೊಂದು ಪಿಕ್ನಿಕ್ ಥರ ಶೂಟ್ ಮಾಡ್ಕೊಂಬಂದ್ವಿ ಅಂತ ಎಲ್ಲರೂ ಹೇಳ್ತಾರೆ. ಒಂಥರ ಪೇಂಟಿಂಗ್ ಥರ ಸಿನಿಮಾನ ಶೂಟ್ ಮಾಡ್ಕೊಂಬಂದ್ವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ದೇವರ ಆಶೀರ್ವಾದ ಇದೆಯಾ?
ದೇವರಣೆಗೂ ದೇವರ ಆಶೀರ್ವಾದ ತುಂಬ ಇದೆ.
ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ?
ಓಕೆ, ಒಳ್ಳೆ ಸಿನಿಮಾ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಅದನ್ನು ನೀವು ಬಂದು ನೋಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಇಷ್ಟ ಆದರೆ ಇಷ್ಟ ಆಗಿದೆ ಅಂಥೇಳಿ ನಾಲ್ಕು ಜನಕ್ಕೆ ಅದನ್ನು ಹೇಳಕ್ಕೆ ಇಷ್ಟಪಡಿ.
ಅಷ್ಟೇ.
ನಮ್ಮ ಕೋ ಡೈರೆಕ್ಟರ್ ಹೇಳ್ದಂಗೆ ದಯವಿಟ್ಟು ಫ್ಯಾಮಿಲಿ ಸಮೇತ ಬಂದು, ಕುಟುಂಬ ಸಮೇತರಾಗಿ ಬಂದು ಸಿನಿಮಾ ನೋಡಿ, ತುಂಬ ಎಂಜಾಯ್ ಮಾಡ್ತೀರಾ. ಹಾಗೆ ಅದನ್ನು ಮನೆಗೆ ಕೂಡ ತೊಗೊಂಡೋಗ್ತೀರಾ ಅಂತ ನಂಬಿಕೆ.
ಹೀರೋಯಿನ್ ಆಲ್ರೆಡಿ ಹೇಳಿದ್ರು ಫ್ಯಾಮಿಲಿ ಎಲ್ಲ ಸಮೇತ ಬಂದು ನೋಡ್ಬೋದು ಅಂತ. ಆದ್ರೆ ನಿಮ್ನೆಲ್ಲ ಟೀಮ್ ನೋಡ್ತಾ ಇದ್ರೆ ಭಯ ಆಗ್ತದೆ, ಎಲ್ಲ ರೌಡಿಗಳ ತರ ಮೀಸೆ ಗಡ್ಡ ಗಿಡ್ಡ ಎಲ್ಲ. ನಿಜವಾಗ್ಲೂ ಬರ್ಬೋದಾ ಫ್ಯಾಮಿಲಿ ಅವ್ರು ಬರ್ಬೋದಾ, ನೋಡ್ಬೋದಾ, ಅಸಹ್ಯ ಪಡಂಗಿಲ್ವಾ?
ಇದು ಇದು ಇವಾಗ ನಾವು ಇರೋ ಗೆಟಪ್ ಎಲ್ಲ ಬಂದ್ಬಿಟ್ಟು ಮುಂದಿನ ಚಿತ್ರ ರೆಡಿಯಾಗಿದೆ. ಆ ಶೂಟ್ಗೆ ಹೋಗೋದಕ್ಕೆ ಎಲ್ಲರೂ ರೆಡಿಯಾಗಿ ನಿಂತಿದ್ದೀವಿ.
ರೆಡಿ ಆಗಿದ್ದೀವಿ ನಿಜ. ಆಮೇಲೆ ಇದರಲ್ಲಿ ಎಲ್ಲರೂ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಎಲ್ಲರೂ ಕ್ಯಾರೆಕ್ಟರ್ ಮಾಡಿದ್ದೀವಿ.
ಇಲ್ಲಿ ಬರೀ ಡೈರೆಕ್ಟರ್ ಆಗಿ ಡೈರೆಕ್ಟರ್ ಕೆಲಸ ಮಾಡಿಲ್ಲ, ಆ್ಯಕ್ಟರ್ ಆ್ಯಕ್ಟರ್ ಕೆಲಸ ಮಾಡಿಲ್ಲ, ಇಬ್ಬರು ಸೇರಿ ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋಗಿದ್ವಿ.
ಆದ್ದರಿಂದ ನೋಡೋದಕ್ಕೆಲ್ಲ ರೌಡಿಗಳ ಥರ ಕಾಣಿಸ್ತಾ
ಹಾಗಾಗಿ
ಸ್ವಲ್ಪ ಈಗ ಹಂಗೆ ಕಾಣಿಸ್ತಾ ಇದೀವಿ.
ಇದ್ದೀವಿ. ನೆಕ್ಸ್ಟ್ ಮಾಡೋ ಸಿನಿಮಾ ಬಂದ್ಬಿಟ್ಟು ಎಲ್ಲ ರೌಡಿಗಳೇ ಪಾತ್ರನೇ ಮಾಡ್ತಾ ಇರೋದು.
ಬಟ್ ಈ ಸಿನಿಮಾ ಎಲ್ಲ ಕುಟುಂಬ ಸಮೇತ ಬಂದು ನೋಡ್ಬೋದಾ?
ಖಂಡಿತ ಸರ್, 200%.
ಆಬ್ವಿಯಸ್ಲಿ You certificate ಸಿಕ್ಕಿದೆ. ಸೊ ಆ ಯು ಸರ್ಟಿಫಿಕೇಟಲ್ಲಿ ನಿಮ್ಗೆ ಅರ್ಥ ಆಗುತ್ತೆ, ಎಲ್ಲರೂ ನೋಡುವಂಥ ಸಿನಿಮಾ ಇದು. ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ನೋಡುವಂಥ ಸಿನಿಮಾ. ಅವ್ರು ಹೇಳಿದ್ರು ಇಲ್ಲಿ ಬರೀ ನೋಡ್ಬಿಟ್ಟು ನೀವು ಹೋಗಲ್ಲ, ಅದನ್ನು ಮನೆಗೆ ತೊಗೊಂಡು ಹೋಗ್ತೀರಾ ಅಂತ. 100% ಮನೆಗೆ ತೊಗೊಂಡು ಹೋಗ್ತೀರಿ. ಮನೆಗೆ ಹೋದ್ಮೇಲೆ ನೀವು ಒಂದು ಯೋಚನೆ ಮಾಡ್ತೀರಿ, ನಿಜವಾಗ್ಲೂ ನಮ್ಮ ಧರ್ಮ ಯಾವುದು ಅಂತ. ಎಲ್ಲರೂ ಆಲ್ಮೋಸ್ಟ್ ಪ್ರಪಂಚದಲ್ಲಿ
ಕೊನೆಯಲ್ಲಿ ನಿಲ್ಲೋದು ಧರ್ಮ ಅಲ್ಲ, ಮನುಷ್ಯತ್ವ.
ಪ್ರೇಮ ಪ್ರೇಮ ಅಥವಾ ಮನುಷ್ಯತ್ವ ಅಂತ ನೀವು ಹೇಳ್ತೀರಿ, ಅಥವಾ ಅದನ್ನು ಇದು ಸಪೋರ್ಟ್ ಮಾಡ್ತೀರಿ ನೀವು ಕೂಡ ಮನುಷ್ಯರಾಗಿ.
Thank you sir.
Thank you, thank you sir.